ದಾಂಡೇಲಿ ನಗರದ ಬಂಗೂರನಗರ ಪದವಿ ಮಹಾವಿದ್ಯಾಲಯದಲ್ಲಿ ರಕ್ತದಾನ ಮತ್ತು ಉಚಿತ ರಕ್ತ ಗುಂಪು ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಮಹಾವಿದ್ಯಾಲಯದ ಉಪಪ್ರಾಚಾರ್ಯ ಡಾಕ್ಟರ್ ಎಸ್ ಎಸ್ ಹಿರೇಮಠ್ ತಿಳಿಸಿದರು.
ಶನಿವಾರ ದಾಂಡೇಲಿ ನಗರದ ಶೇಖರ್ ಆಸ್ಪತ್ರೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಉಪಪ್ರಾಚಾರ್ಯ ಡಾಕ್ಟರ್ ಎಸ್ ಎಸ್ ಹಿರೇಮಠ ಅವರು, ಬಂಗೂರು ನಗರ ಪದವಿ ಮಹಾವಿದ್ಯಾಲಯ, Youth Red Cross, Red Ribbon Club, Bhagat Singh ಯುವ ಬಳಗ, ಸೇವಾ ಸಂಕಲ್ಪ ತಂಡ ದಾಂಡೇಲಿ, ಲಯನ್ಸ್ ಕ್ಲಬ್ ದಾಂಡೇಲಿ, ಶೇಖರ್ ಆಸ್ಪತ್ರೆ ಮತ್ತು ಧಾರವಾಡದ ರಕ್ತ ಭಂಡಾರ ಕೇಂದ್ರದ ಸಂಯುಕ್ತ ಆಶ್ರಯದಡಿ ಆಗಸ್ಟ್ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಮೂವತ್ತು ಗಂಟೆಯಿಂದ ನಗರದ ಬಂಗೂರು ನಗರ ಪದವಿ ಮಹಾವಿದ್ಯಾಲಯದಲ್ಲಿ ರಕ್ತದಾನ ಮತ್ತು ಉಚಿತ ರಕ್ತದ ಗುಂಪು ತಪಾಸಣಾ ಶಿಬಿರ ಸಂಘಟಿಸಿದ್ದೇವೆ. ಈ ರಕ್ತದಾನ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷೆ ಡಾಕ್ಟರ್ ಗೌರಿ ಶೇಖರ ಹಂಚಿನಾಳಮಠ, ರಕ್ತದಾನ ಅತ್ಯಂತ ಪವಿತ್ರ ಪುಣ್ಯ ಕಾರ್ಯಗಳಲ್ಲಿ ಒಂದು. ವ್ಯಕ್ತಿಯ ಜೀವ ಉಳಿಸಲು ರಕ್ತದಾನ ಮಹತ್ವಪೂರ್ಣವಾದ ದಾನವಾಗಿರುತ್ತದೆ. ಲಯನ್ಸ್ ಕ್ಲಬ್ ಮತ್ತು ಲಿಯೋ ಕ್ಲಬ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ನಡೆಯುವ ಈ ಶಿಬಿರದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ರಕ್ತದಾನ ಮಾಡುವಂತೆ ಕರೆ ನೀಡಿದರು.
Are organizing blood donation and free blood group checkup camp in association with Youth Red Cross, Red Ribbon Club, Bhagat Singh Yuva Balaga, Seva Sankalpa Tanda Dandeli, Shekhar Hospital Dandeli, and with vital support of Dharwad Blood Bank, Dharwad. I sincerely request the media persons to spread the message widely and more people can participate. On behalf of Lions Club of Dandeli City and Leo Club of Dandeli City, I appeal to the public to join us for blood donation and free blood group checkup camp on twenty-fifth August twenty twenty-five at Bangur Nagar Degree College. Donate blood, inspire others, and be a lifesaver.
ದಾಂಡೇಲಿಯ ಬಂಗೂರ್ ನಗರ್ ಪದವಿ ಮಹಾವಿದ್ಯಾಲಯ, ಲಯನ್ಸ್ ಕ್ಲಬ್ ದಾಂಡೇಲಿ ಹಾಗೆ Youth Red Cross, Red Ribbon Club ಹಾಗೂ ಭಗತ್ ಸಿಂಗ್ ಸೇವಾ ಬಳಗ ಮತ್ತು ಸೇವಾ ಸಂಕಲ್ಪ ತಂಡ ದಾಂಡೇಲಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಾವು ಬರುವ ಸೋಮವಾರ, ಅಂದರೆ ಇಪ್ಪತ್ತೈದನೇ ತಾರೀಕು ರಕ್ತದಾನ ಶಿಬಿರವನ್ನ ಏರ್ಪಡಿಸಿದ್ದೇವೆ. ಅದರಲ್ಲೂ ಪ್ರಮುಖವಾಗಿ ನಮ್ಮ ದಾಂಡೇಲಿಯಲ್ಲಿ ಒಂದು ರಕ್ತದಾನ ಭಂಡಾರನೂ ಆಗಿದೆ. ಅವರಿಗೂ ಸಹ ಸಹಾಯವನ್ನು ಮಾಡುವಂಥದ್ದು ಮತ್ತು ಅದೇ ರೀತಿ ಧಾರವಾಡದ ರಕ್ತ ಭಂಡಾರ ಕೇಂದ್ರ ಅವರ ಒಂದು ಸಂಯುಕ್ತ ಆಶ್ರಯದಲ್ಲಿ, ಅವರ ಒಂದು ಸಹಾಯದೊಂದಿಗೆ ಈ ಒಂದು ಸಮಾಜಮುಖಿಯಾದಂತಹ ಒಂದು ಕಾರ್ಯವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಎಲ್ಲ ಸಾರ್ವಜನಿಕರಿಗೆ, ಎಲ್ಲ ಸಂಘ ಸಂಸ್ಥೆಗಳಿಗೆ ನಾನು ಇಲ್ಲಿ ಮನವಿ ಮಾಡಿಕೊಳ್ಳೋದಂತಂದ್ರೆ, ಈ ಒಂದು ಸಾಮಾಜಿಕ ಕಾರ್ಯದಲ್ಲಿ
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ಬಿನ ಖಜಾಂಚಿ ಸುಮಂಗಲ ಚಿಕ್ಕಮಠ, ಶೇಖರ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ ಹಂಚಿನಾಳಮಠ, ಸೇವಾ ಸಂಕಲ್ಪ ತಂಡದ ವಿನಯ ಹುಕ್ಕೇರಿ, ಅರ್ಜುನ ಗವಸ, ಲಯನ್ಸ್ ಕ್ಲಬ್ಬಿನ ಇಮ್ತಿಯಾಜ್ ಅತ್ತಾರ್ ಮತ್ತು ವೀರೇಶ್ ಯರಗೇರಿ ಉಪಸ್ಥಿತರಿದ್ದರು. Canara plus news, Dandeli.